ಟೊಮ್ಯಾಟೊ ಬಾತ್ನ ಹಲವಾರು ವಿಧಾನದಲ್ಲಿ ಮಾಡ್ತೀವಿ. ಆದರೆ perfect colour and tomato flavour ಬರಕ್ಕೆ ಈ ರೀತಿ ಒಂದ್ಸಲಿ ಟ್ರೈ ಮಾಡಿ. ಬರೀ ಕೂಲಿಂಗ್ ರಾಯ್ತಾ ಇದ್ರೆ ಸಾಕು, ಅಲ್ಟಿ ಆಗಿರುತ್ತೆ. ಫಸ್ಟ್ ಟೊಮ್ಯಾಟೊ, ಬೆಳ್ಳುಳ್ಳಿ, ಬ್ಯಾಡ್ಗೆ ಮೆಣಸಿನ್ಕಾಯಿನ ಒಂದ್ 5 ನಿಮಿಷ ಬೇಯಿಸ್ಕೊಂಡು ಪೂರ್ತಿ ತಣ್ಣಗಾದ್ಮೇಲೆ ಟೊಮ್ಯಾಟೊ ಸಿಪ್ಪೆ ತೆಗೆದು ಮಿಕ್ಸರ್ ಜಾರ್ಗೆ ಹಾಕಿ 1 ಸ್ಪೂನ್ ಹಸಿಕಾಯಿ ತುರಿನೂ ಹಾಕಿ ಫೈನ್ ಪೇಸ್ಟ್ ಮಾಡಿಟ್ಕೊಂಡು ಬೇಕಾಗಿರೋ ಅಕ್ಕಿನೂ ಕೂಡ ತೊಳೆದು ನೆನ್ಸಿಟ್ಕೊಂತಾ ಇದೀನಿ. ಇವತ್ತು ಟೊಮ್ಯಾಟೊ ಬಾತ್ ಮಾಡಕ್ಕೆ V-Guard 3D glass top stove ನ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದರಲ್ಲಿ ಈವನ್ ಹೀಟ್ ಡಿಸ್ಟ್ರಿಬ್ಯೂಷನ್ ಇರೋದ್ರಿಂದ ಬಾತ್ನ ಕುಕ್ಕರ್ ಅಲ್ಲಿ ಮಾಡಿದ್ರು ಸಹ ಸ್ವಲ್ಪನೂ ಈರುಳ್ಳಿ, ಟೊಮ್ಯಾಟೊ, ಅಕ್ಕಿ ಎಲ್ಲ ಸೀದೆ ಇರೋ ತರ ಉದ್ರುದ್ರಾಗಿ ಮಾಡ್ಕೋಬಹುದು. Even heat makes a huge difference while cooking. ಹಂಗಾಗಿ ಇವತ್ತು ಬಾತ್ ಮಾಡಕ್ಕೆ ಪಾತ್ರೆಗೆ ಎಣ್ಣೆ, ಹೋಲ್ ಸ್ಪೈಸಸ್, ಪಲಾವ್ ಎಲೆ, ಸೋಂಪು, ಹೆಚ್ಚಿರೋ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕಿ ಈರುಳ್ಳಿ ಬಾಡದ್ಮೇಲೆ ಟೊಮ್ಯಾಟೊ, ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆನ ಹಾಕಿ ಟೊಮ್ಯಾಟೊ ಸಾಫ್ಟ್ ಆದ್ಮೇಲೆ ರುಬ್ಬಿರೋ ಟೊಮ್ಯಾಟೊ ಪ್ಯೂರಿ ಮತ್ತೆ ಪುದೀನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಪಾತ್ರೆಗೆ ಬೇಕಾಗಿರೋಷ್ಟು ಹೀಟು ಅಡಕವಾಗಿದ್ರೆ ಅಡಿಗೆ ಕೂಡ ಬೇಗ ಆಗತ್ತೆ, ಅಡಿಗೆ ಮನೆ ಕೂಡ ಕೂಲ್ ಆಗಿರತ್ತೆ. ನೆನ್ಸಿರೋ ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ 2 ವಿಷಲ್ ಅದನ್ನ ಪ್ರೆಷರ್ ಕುಕ್ ಮಾಡೋ ಟೈಮ್ ನಲ್ಲಿ ಬೇರೆ ಅಡ್ಗೆಗಳನ್ನು ಮಾಡ್ಕೋಬಹುದು with 3 high efficiency burners. The right kind of stove really supports your cooking, and for that V-Guard Inside stove is solid.